ರಾಜ್ಯದಲ್ಲಿ ಎರಡು ವರ್ಷ ಎರಡು ತಿಂಗಳು ಪ್ರತಿದಿನ ಜನರ ಮನಸ್ಸಲ್ಲಿ, ಮಾಧ್ಯಮದಲ್ಲಿ ಬರ್ತಾ ಇದ್ದಿದ್ದು ಒಂದೇ ಒಂದು ಸುದ್ದಿ, ಮುಖ್ಯಮಂತ್ರಿಗಳ ಬದಲಾವಣೆ. ಅಗ್ರಿಮೆಂಟ್ ಆಗಿದೆ. ಅಗ್ರಿಮೆಂಟ್ ಪ್ರಕಾರ ಎರಡೂವರೆ ವರ್ಷ ಎರಡೂವರೆ ವರ್ಷ ಆದ್ಮೇಲೆ ಅಧಿಕಾರ ಹಸ್ತಾಂತರ ಆಗುತ್ತೆ. ಈ ಮಾತನ್ನ DK Shivakumar ಅವರು ಕೂಡ ಒಂದು ಚಾನಲ್ ಅಲ್ಲಿ ಮಾತಾಡಬೇಕಾದ್ರೆ ಅಗ್ರಿಮೆಂಟ್ ಆಗಿರೋದು ನಿಜ ಅಂತ ಒಪ್ಕೊಂಡಿದ್ದಾರೆ. ನಾನು ಇದ್ರ ಬಗ್ಗೆ ಕಳೆದ ಆರು ತಿಂಗಳಿಂದನೂ ಕೂಡ ಹೇಳ್ತಾ ಬರ್ತಾ ಇದ್ದೀನಿ. ಬದಲಾವಣೆ ಗ್ಯಾರಂಟಿ, Siddaramaiah ಅತಂತ್ರ. Siddaramaiah ನವ್ರನ್ನ ಅತಂತ್ರ ಮಾಡಕ್ಕೆ ಕುತಂತ್ರ ಮಾಡ್ತಾರೋ ಅಥವಾ ಬೇರೆ ದಾರಿ ಹುಡುಕ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ Siddaramaiah ನವ್ರನ್ನ ಗೇಟ್ ಪಾಸ್ ಕೊಡೋದು ಗ್ಯಾರಂಟಿ. ನಾನು ಕಳೆದ ವಾರ ಹೇಳ್ದನು ಕೂಡ DK Shivakumar ಹೇಳಿದ್ರು, ಅಶೋಕ್ ಅವ್ರೇನು ಜ್ಯೋತಿಷ್ಯ ಹೇಳ್ತಾರ ಅಂತ. ನಾನು ಹೇಳಿದ್ದು ಜ್ಯೋತಿಷ್ಯ ನಿಜ ಆಗಿದೆ. ಕಾಂಗ್ರೆಸ್ಸಿನ ಎಂ ಎಲ್ ಎಗಳೇ ರಾಮನಗರದಿಂದ ಹಿಡಿದು ದಾವಣಗೆರೆವರೆಗೂ ಎಂ ಎಲ್ ಎಗಳು ರಾಜಾರೋಷವಾಗಿ ಹೇಳ್ತಾ ಇದ್ದಾರೆ ಬದಲಾವಣೆ ಗ್ಯಾರಂಟಿ ಅಂತ. ಇನ್ನು ರಾಜಣ್ಣ ಅಂತೂ ಕ್ರಾಂತಿ ಅಂತ ಹೇಳ್ಬಿಟ್ಟಿದ್ದಾರೆ. ಮಂತ್ರಿ ರಾಜಣ್ಣವರು ಕರ್ನಾಟಕದಲ್ಲಿ ಕ್ರಾಂತಿ ಆಗೋಗ್ತೈತೆ ಅಂತ. ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ, ಬದಲಾವಣೆ ಶತಸಿದ್ಧ. ಈ ಸರ್ಕಾರ ಕಳೆದ ಎರಡು ವರ್ಷ ಎರಡು ತಿಂಗಳಲ್ಲಿ ಟೇಕ್ ಆಫೇ ಆಗಿಲ್ಲ. ಬರೀ ಮುಖ್ಯಮಂತ್ರಿಯ Siddaramaiah ನವ್ರನ್ನ ಬದಲಾವಣೆಯಲ್ಲೇ ಎರಡು ವರ್ಷ ಎರಡು ತಿಂಗಳು ಕಳೆದು ಬಿಟ್ಟಿದ್ದಾರೆ. ಅಭಿವೃದ್ಧಿ ಶೂನ್ಯ, ಎಂ ಎಲ್ ಎಗಳೆಲ್ಲ ತಿರುಗಿ ಬಿದ್ದಿದ್ದಾರೆ. Siddaramaiah ನವ್ರಿಗೆ ಎಂ ಎಲ್ ಎಗಳು ಬೆಂಬಲನೂ ಇಲ್ಲ. ದಿಗ್ವಿಜಯ ಇವರು ಬಂದಾಗ, ಯಾರು ಸುರ್ಜೇವಾಲಾ ಬಂದಾಗ ಎಂ ಎಲ್ ಎಗಳು ತಮ್ಮ ರೋಷ ತಾಪಗಳನ್ನು ತೋರಿಸಿದ್ದಾರೆ. ಮುಖ್ಯಮಂತ್ರಿ ಬಗ್ಗೆ ಕಳೆದ ಎರಡು ವರ್ಷ ಅವಧಿಯಲ್ಲಿ ನಮಗೇನು ಅನುದಾನ ಕೊಟ್ಟಿಲ್ಲ, ನಾವು ಏರಿಯಾದಲ್ಲಿ ಎರಡು ವರ್ಷದಿಂದ ಗುದ್ದಲಿ ಪೂಜೆ ಮಾಡಿದಾಗ ತೆಂಗಿನಕಾಯಿ ಹೊಡೆದ್ರಿ, ಇದುವರೆಗೂ ಕೆಲಸನೇ ಪ್ರಾರಂಭ ಆಗಿಲ್ಲ. ಜನ ನಮ್ಮ ತಲೆಗೆ ತೆಂಗಿನಕಾಯಲ್ಲಿ ಹೊಡೆಯುವಂತ ಕಾಲ ಬಂದಿದೆ. ಅದಕ್ಕೆ.